ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇವತ್ತಿನ ವ್ಲಾಗಲ್ಲಿ ಗೌರಿ ಗಣೇಶದ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮನೇಲಿ ನಾವು ಯಾವ ಥರ ಆಚರಿಸಿದ್ವಿ ಅನ್ನೋದೇ ಇವತ್ತಿನ ವ್ಲಾಗ್. ಇಂಟ್ರೆಸ್ಟ್ ಇದೆ ಈ ವ್ಲಾಗ್ನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ ಅಂತ ಕೇಳ್ಕೊತೀನಿ. ಸ್ವಲ್ಪ ಲೇಟ್ ಆಗ್ತಾಯಿದೆ ವೀಡಿಯೋ ಅಪ್ಲೋಡ್ ಮಾಡೋದು, ಯಾಕೆಂದರೆ ಹುಷಾರಿರಲಿಲ್ಲ. ಹಾಗಾಗಿ ಇವಾಗ ಗೌರಿ ಹಬ್ಬದ ದಿನ ನಾನು ನನ್ನ ಗಂಡನ ಮನೆಗೆ ಹೋಗಿದ್ದೆ. ಅಲ್ಲಿ ಫಸ್ಟಿಗೆ ನೈವೇದ್ಯ ಎಲ್ಲ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ನಾನು ಅತ್ತೆ ಸೇರಿಬಿಟ್ಟು ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಅಡುಗೆ ಎಲ್ಲ ಅವರೇ ಮಾಡಿದ್ದು, ನಾನು ಹೆಲ್ಪ್ ಮಾಡ್ತಾಯಿದ್ದೆ ಅವರಿಗೆ ಅಷ್ಟೇ. ಫಸ್ಟು ಕಡಲೆಕಾಯಿ ಬರುತ್ತಲ್ಲ, ಅದ್ರದ್ದು ಹುಸ್ಲಿ ಥರ ಮಾಡಿದರು. ನೆಕ್ಸ್ಟು ಹಾಲು ಬಾಯಿಗೆ ನಾನು ಮಿಕ್ಸಿ ಮಾಡಿಕೊಡ್ತಾ ಇದ್ದೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಇಡ್ಲಿ ಮಾಡಿದರು. ಸೊ ಅದನ್ನೆಲ್ಲ ನಾವು ಇವಾಗ ತಿನ್ನಿಲ್ಲ, ಯಾಕೆಂದರೆ ಒಂದು ಸತಿ ನೈವೇದ್ಯ ಇದು ಏನೋ ಪೂಜೆ ಆದಮೇಲೆ ತಿನ್ನೋಣ ಅಂತ. ಬಟ್ ಫಸ್ಟಿಗೆ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದು ಬೆಸ್ಟ್ ಅಲ್ವಾ? ಹಾಗಾಗಿ ಇಡ್ಲಿ ಒಂದು ರೌಂಡ್ ಲಾಸ್ಟ್ ರೌಂಡ್ ಇತ್ತು, ಹಾಗಾಗಿ ಅದನ್ನು ಇಡ್ಲಿ ಪ್ಲೇಟಿಗೆ ಹಾಕ್ತಾ ಇದ್ದೆ. ವಾಯ್ಸ್ ಓವರ್ ಕೊಡೋಕ್ಕೆ ನಮ್ಮ ಐಶು ನನ್ನ ಜೊತೆನೇ ಇದ್ದಾಳೆ. ಅವಳದು ವಾಯ್ಸ್ ಕೇಳಿದ್ರೆ ಪ್ಲೀಸ್ ಇಗ್ನೋರ್ ಮಾಡಿ. ಜೊತೆಗೆ ಹಾಲು ಬಾಯಿ ಕೂಡ ರೆಡಿ ಆಯಿತು. ಆ್ಯಂಡ್ ಕಡಲೆ ಹುಸ್ಲಿ ಹಾಲು ಬಾಯಿನ ನೈವೇದ್ಯಕ್ಕೆ ಮಾಡಿಟ್ಟು, ಇಡ್ಲಿನೂ ಕೂಡ ಪ್ರಿಪೇರ್ ಮಾಡಿಟ್ಟು, ಇವಾಗ ಗಂಗೆ ಪೂಜೆ ಮಾಡೋಣ ಅಂತ ಬಂದ್ವಿ. ಮಾಮೂಲಿ ಗಂಗೆ ಪೂಜೆ ಮಾಡಿಬಿಟ್ಟು ಗೌರಿ ಪ್ರತಿಷ್ಠಾಪನೆ ಮಾಡಿ ಒಂದಷ್ಟು ಶ್ಲೋಕ ಎಲ್ಲ ಓದಿ ಪೂಜೆನ ಕಂಪ್ಲೀಟ್ ಮಾಡೋದು. ಇಲ್ಲಿ ಭಟ್ರೇನು ಬರಲ್ಲ, ಗೌರಿ ರಥ ಅಂತ ಏನು ಮಾಡಲ್ವ ಅತ್ತೆ ಮನೇಲಿ, ಹಾಗಾಗಿ ನಾವು ನಾವೇ ಮಾಡೋದು. ಫಸ್ಟಿಂದ ಅತ್ತೆ ಯಾವ ಥರ ಮಾಡ್ಕೊಬಂದಿದ್ದಾರೆ ಆ ಥರ ಮಾಡಿದ್ರು. ನಾನು ಫಸ್ಟ್ ಟೈಮ್ ಈ ಗೌರಿ ಹಬ್ಬಕ್ಕೆ ಇಲ್ಲಿರೋದು ಮದುವೆ ಆದಮೇಲೆ, ಹಾಗಾಗಿ ಯಾವ ಥರ ಮಾಡ್ತಾರೆ ಏನು ಅಂತ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಪೂಜೆ ಎಲ್ಲ ಮುಗಿಸಿದ್ವಿ. ನೋಡಿ, ಈ ಥರ ನಮ್ಮ ಗೌರಮ್ಮ ಕಾಣಿಸ್ತಾ ಇದ್ದರು. ಹಬ್ಬ ಕೂಡ ಇಲ್ಲಿಗೆ ಮುಗೀತು. ಆ್ಯಂಡ್ ಹಬ್ಬ ಅದು ಊಟ ಕೂಡ ಮಾಡ್ಕೊಂಡ್ವಿ. ಗಮ್ಮತ್ತು ಊಟ ಇತ್ತು, ಎಲ್ಲದು ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಗೌರಿ ಹಬ್ಬದ ದಿನವೇ ನಾವು ನನ್ನ ತವ್ರ ಮನೆಗೆ ಹೋದ್ವಿ ಸಂಜೆ. ನೋಡಿ, ಇಲ್ಲಿ ಗೌರಿ ರಥ ಇರುತ್ತೆ. ದೊಡ್ಡಮ್ಮ ಪೂಜೆ ಎಲ್ಲ ಮಾಡಿ ಈ ಥರ ಅಲಂಕಾರ ಮಾಡಿದರು. ನಾವು ತೀರ್ಥ ಪ್ರಸಾದ ತಗೋಬಿಟ್ಟು ಡೈರೆಕ್ಟಾಗಿ ಊಟಕ್ಕೆ ಬಂದ್ವಿ. ಬರ್ತಿದ್ದಂಗೆ ಸಾಗರ್ದು ಐಶುದು ಕಾಮಿಡಿ ಜಗಳ ಆಗ್ತಾಯಿತ್ತು. ಸಾಗರ್ ಹೇಳ್ತಾ ಇದ್ದ, ಇಲ್ಲ ನಾನು ಇದೇ ಬಾಳೆ ಎಲೆಯಲ್ಲಿ ಕೂರೋದು ಅಂತ. ಐಶು ಅವನಿಗೆ ಸಮಾಧಾನ ಮಾಡ್ತಾ, ನೀನು ಪಕ್ಕದಲ್ಲಿ ಕೂತ್ಕೋ, ನಾನು ಇಲ್ಲಿ ಕೂತ್ಕೋತೀನಿ ಅಂತ. ಡ್ರಾಮಾ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ ಐಶು. ಇಲ್ಲೂ ಹಬ್ಬದ ಊಟ ಗಮ್ಮತ್ತಾಗಿತ್ತು. ಎಲ್ಲ ಊಟ ಮಾಡಿ ಇವಾಗ ಐಶುದು ಡ್ಯಾನ್ಸ್ ಕಾರ್ಯಕ್ರಮ ನಡೀತಾ ಇತ್ತು. ನಾನು ಬೇರೆ ತುಂಬ ದಿನ ಆಗಿತ್ತು ಊರಿಗೆ ಹೋಗದೆ, ಹಾಗಾಗಿ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಪತಂಗ ಹೊಡಿತಿದ್ವಿ. ಊರಿಗೆ ಹೋದರೆ ಕೆಲವ್ರು ಏನೇನೋ ಕೊಂಕು, ಯಾವಾಗಲೂ ಬರ್ತಾಳೆ, ನನ್ನ ಗಂಡ ನನ್ನ ಮನೆಗೆ ಬಂದರೂ ಏನಾದ್ರು ಹೇಳೋದು ಆ ಥರ. ಈಗ ಒಂಥರ ಬೇಸರ, ಅಂದರೆ ದುಃಖ, ಊರಿಗೆ ಹೋಗೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ನಾನು ಸ್ವಲ್ಪ ತುಂಬ ದಿನ ಆಗಿತ್ತು, ಕರಿತಾನೇ ಇದ್ದರು ದೊಡ್ಡಪ್ಪ ದೊಡ್ಡಮ್ಮ, ನಾನು ಹೋಗಿರಲಿಲ್ಲ. ಹಬ್ಬಕ್ಕೂ ಒತ್ತಾಯ ಮಾಡಿದ್ರು ಅಂತ ಬಂದೆ. ಸೊ ಇವತ್ತು ಗಣೇಶ ಹಬ್ಬದ ದಿನ ನೋಡಿ ಪೂಜೆ ನಡೀತಾ ಇದೆ. ಐಶು ಮತ್ತು ಅವರ ಅಜ್ಜ ಪೂಜೆ <laughs> ಕೂತಿದ್ದಾರೆ. ಈ ಕಡೆ ನಾನು ಫುಲ್ ಫ್ರೀ ಇದ್ನ, ದೊಡ್ಡಮ್ಮ ಅವ್ರದ್ದೇ ಸೀರೆ ಕೊಟ್ಟರು, ಅವ್ರದ್ದೇ ಬ್ಲೌಸು, ಅವರೇ ತಂದು ಕೊಟ್ಟಿದ್ದು ಕಿವಿದು, ಅವರೇ ಸರ ಎಲ್ಲ ಕೊಟ್ಟರು. ಸೊ ಮನೆಗೆ ಹೋದರೆ ಏನೂ ಟೆನ್ಷನ್ ಇಲ್ಲ, ಎಲ್ಲ ದೊಡ್ಡಮ್ಮ ತೊಗೊಂಬಂದು ಇಟ್ಟಿರ್ತಾರೆ. ಸೊ ನಾನು ಆರಾಮಾಗಿ ರೆಡಿ ಆಗ್ತಾ ಇರ್ತೀನಿ. ತವ್ರ ಮನೆ ಅಂದ್ರೇ ಸೂಪರ್ ಅಲ್ವಾ, ಹಾಗಾಗಿ. ಒಂದು ಕಡೆ ಡ್ಯಾನ್ಸ್ ಆಗ್ತಾಯಿದ್ರೆ ಇನ್ನೊಂದು ಕಡೆ ನಮ್ಮ ಚಿಕ್ಕಪ್ಪ ನೋಡಿ ಗಣಪತಿಗೆ ಏನೆಲ್ಲ ನೈವೇದ್ಯ ಬೇಕೋ ಅದನ್ನೆಲ್ಲ ನೀಟಾಗಿ ಜೋಡಿಸ್ತಾಯಿದ್ರು. ಚಕ್ಲಿ, ಮೋದಕ, ಗರಿಗಡುಬು ಎಲ್ಲ. ಪಾಪ ಹಬ್ಬದ ಓಡಾಟ ಅಂದರೆ ಏನು ಕಡಿಮೆ ಇರಲ್ಲ. ನಮ್ಮ ದೊಡ್ಡಮ್ಮ ಎಲ್ಲ ಸುಸ್ತಾಗಿ ಹೋಗಿದ್ರು ಪಾಪ. ಒಂದು ವಾರದಿಂದ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಹಬ್ಬದ ಅಡುಗೆ ಅಂದರೆ ತಿಂಡಿಗಳನ್ನ ಮಾಡ್ಕೋಬೇಕಲ್ವ, ಅದನ್ನೆಲ್ಲ ಮಾಡಿ ಒಂದು ಸತಿ ನನ್ನ ಅಂದರೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹಾಯ್ ಅಂತ ಹೇಳಿ ಅಂತೆಲ್ಲ ಹೇಳ್ತಾ ಇದ್ದೆ. ನಮ್ಮ ಅಮ್ಮನ ತೋರಿಸು ಅಂದರೆ ನೋಡಿ ಅವಳು ಓಡೋಗೋದು. ನಮ್ಮಮ್ಮ ವೀಡಿಯೋಕ್ಕೆ ಬರಲ್ಲ, ಬಟ್ ನಮ್ಮ ಐಶು ನಮ್ಮ ಅಣ್ಣನ ಬಿಟ್ಟಂತೂ ಇರ್ತಿರ್ಲಿಲ್ಲ. ಕಾರ್ತಿ ಮಾವ ಕಾಕಿ ಅಂತ ಕರೆಯೋದು, ಅವನ ಹೆಸರು ಕಾರ್ತಿಕ್ ಅಂತ. ಇವಳು ಕಾಕಿ ಮಾಮ ಕಾಕಿ ಮಾಮ ಅಂತ ಹೇಳಿ ಅವನ ಜೊತೆನೇ ಇದ್ದಿದ್ದು.
ಸ್ವೀಟ್ ಅಲ್ಲ, ಗೇರು ಬೀಜ.
ಇನ್ನೊಂದು ಇಸ್ಕೋ, ವೀಡಿಯೋ ಮಾಡ್ತೀನಿ.
ಮುಖ ಮಾಡೋದು ನೋಡು.
ಇಸ್ಕಣ.
ಇಟ್ಕೊಂಡ ಇಟ್ಕೊಂಡ ಕೊಡು ಅವನಿಗೆ, ಕೊಡು ಕೊಡು, ಒಂದು ಕೊಡು. ಎಲ್ಲ ನಿಮಗೆ ಮತ್ತೆ.
ಅಲ್ಲ, ಅದರಲ್ಲಿರೋದು ಅಣ್ಣಕ್ಕೆ ಕೊಡಿ ಅಂತ.
ಹಾಂ.
ತಗೋ. ಇನ್ನೊಂದು ತಗೋ. ಒಂದು ನನಗೆ, ಒಂದು ನಿಂಗೆ.
ಓ.
ಇದು ಮಮ್ಮಡ್ಲಾ ಮಾಡ್ಲಾ? ಮಾಡಿ. Thank you.
ಹೋಗಿ ಪೂಜೆ ಹತ್ರ ಕೂತ ಹೋಗೋ. ಅಣ್ಣನ ಜೊತೆ ಮಾತಾಡು ಮಾತಾಡು ಅಂತ ಐಶುಗೆ ಯಾರೂ ಹೇಳ್ತಿರ್ಲಿಲ್ಲ. ಐಶುನೇ ಕಾಕಿ ಮಾವ ಎಲ್ಲಿ, ಕಾಕಿ ಮಾವ ಎಲ್ಲಿ ಅಂತ ಹೇಳಿ ಮಾವನ ಜೊತೆನೇ ಇರ್ತಾ ಇದ್ಲು. ಸೊ ಅಣ್ಣಗೂ ಸಿಕ್ಕಾಪಟ್ಟೆ ಖುಷಿ ಐಶು ಅಂದರೆ. ಇವಾಗ ಪೂಜೆ ಸ್ಟಾರ್ಟ್ ಆಯಿತು. ಫುಲ್ ಕ್ಲಿಪ್ಪಿಂಗ್ನ ತಗೊಳ್ಳಿಲ್ಲ, ಯಾಕೆಂದರೆ ಹೋದ ಸತಿನೂ ವೀಡಿಯೋ ಮಾಡಿದ್ದೆ, ಹಾಗಾಗಿ ಅಲ್ಪ ಸ್ವಲ್ಪ ವೀಡಿಯೋನ ಮಾಡಿದ್ದೀನಿ. ನೀವು ನೋಡಿ ಎಂಜಾಯ್ ಮಾಡಿ.
ಮಂಗಲೈರಾಜनं ಸಂದರ್ಶಯಾಮಿ, ರಕ್ಷಾಂ ಧಾರಯಾಮಿ.
ಗೊತ್ತು, ಐಶು ಕೂಡ.
ಅಕ್ಷತೆ ಕಾಳು ಕೊಡಿ.
ಕರುಣದಿ ಕಾಯೋ ಶ್ರೀ ಗಜವದನನೆ, ಕರುಣದಿ ಕಾಯೋ ಶ್ರೀ ಗಜವದನನೆ.
ಓಂ ಗಣಾನಾಂ ತಸ್ಯ ಪ್ರಗತಿರೇಣ ಪರಸ್ವ ಮಹೇಶ್ವರಃ. ಪ್ರಾರ್ಥನೆ ಮಾಡಿಕೊಳ್ಳಿ. ಇಟ್ಕೊಳ್ಳಿ. ಅಕ್ಷತೆ ಕಾಳಿ ಹಾಕಿ. ವರಸಿದ್ಧಿ ವಿನಾಯಕರ ಸಂಪೂರ್ಣ ಪ್ರಾಪ್ತಿರಸ್ತು. ಪ್ರದಾನೇನ ಪ್ರಯಚ್ಛಾಮಿ. ವರಸಿದ್ಧಿ ವಿನಾಯಕ ಪೂಜಾ ಸಂಪೂರ್ಣ ಪ್ರಾಪ್ತಿರಸ್ತು.
ಭಟ್ರಿಗೆ.
ಓ, ವರ್ಷ ಕೊಟ್ಬಿಡಿದೆ.
ನಮಸ್ಕಾರ ಮಾಡು.
ನಮಸ್ಕಾರ.
ನಮಸ್ಕಾರ.
ಮಾಡಿ.
ನಮಸ್ಕಾರ.
ನಮಸ್ಕಾರ ಮಾಡು. ಅಮ್ಮ ಮಾಡ್ದಂಗೆ ಮಾಡಿ. ನೀ ಮಾಡೆ.
ಬೇಡ, ಸಾಕು.
ಹುಡುಗರು ಮಾಡಬಾರ್ದು ಅಂತಾರ ಸಣ್ಣ.
ಅಂತ ದೇಶ ಒಂದು ಅಂಗಡಿ ಓಪನ್ ಮಾಡಿ.
ಈ ಥರ ನಮ್ಮ ಮನೇಲಿ ಹಬ್ಬ ನಡೀತು. ಇವರಿಬ್ಬರು ಅಂಕಿತಾ, ಆರಾಧ್ಯ ಅವ್ರ ಮನೇಲಿ ಪೂಜೆ ಆಗ್ತಾ ಅವ್ರು ಎದ್ದೇ ಇರಲಿಲ್ಲ ಅಂತ. ಅಂದರೆ ಅವ್ರು ರೆಡಿಯಾಗಿ ಬರೋಷ್ಟೊತ್ತಿಗೆ ಪೂಜೆನೇ ಮುಗ್ದಿತ್ತು. ಹಾಗಾಗಿ ನಮ್ಮ ಮನೆಗೆ ಬಂದರು. ಅಕ್ಕಪಕ್ಕನೇ ಮನೆ ಇರೋದು, ಹಾಗಾಗಿ ಒಂದೇ ಕುಟುಂಬದವರಲ್ವಾ. ನಮ್ಮ ಮನೆಗೆ ಬಂದು ತುಂಬ ದಿನ ಆದಮೇಲೆ ಸಿಕ್ಕಿದ್ದಕ್ಕೆ ಸ್ವಲ್ಪ ಪಟಾಂಗ ಹೊಡಿತಾ ಇದ್ವಿ. ನಮ್ದು ಇರುತ್ತಲ್ಲ ಏನೇನೋ ಮಾತು. ಆದರೂ ಈ ಸತಿ ಜಾಸ್ತಿ ಟೈಮ್ ಸಿಕ್ಕಿಲ್ಲ. ನಾನು ಒಂದೆರಡೇ ದಿನ ಇದ್ದಿದ್ದು, ಅವರು ಕೂಡ ಹಬ್ಬಕ್ಕೆ ಮಾತ್ರ ಇದ್ದಿದ್ದರಿಂದ ಎಷ್ಟು ಟೈಮ್ ಸಿಕ್ತೋ ಅಷ್ಟು ಮಾತಾಡ್ಕೊಂಡ್ವಿ. ಇವಾಗ ದೊಡ್ಡಮ್ಮ ನಂಗೆ ಬಾಗಿಣ ಕೊಡ್ತಾ ಇದ್ದಾರೆ. ಫಸ್ಟೇ ಕೊಡಬೇಕಿತ್ತು, ಬಟ್ ನಾನು ಹಬ್ಬಕ್ಕೆ ಬರ್ತೀನಿ ಅಂದಿದ್ನಲ್ಲ, ಹಾಗಾಗಿ ಇವಾಗಲೇ ನನಗೆ ಬಾಗಿಣ ಕೊಡ್ತಾ ಇದ್ದಾರೆ. ನಾನು ಕೂಡ ದೊಡ್ಡಮ್ಮಗೆ ಬಾಗಿಣ ತೊಗೊಂಬಂದಿದ್ದೆ ಬೆಂಗಳೂರಿಂದನೇ. ಯಾವಾಗಲೂ ಅವರೇ ತೆಂಗಿನಕಾಯಿ ಇಡೋದು, ಅವರೇ ಅಕ್ಕಿ ಇಡೋದು, ಅವರೇ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಕೊಡೋದು. ದುಡ್ಡಿದ್ದರೆ ನಾನು ಕೊಟ್ಬಿಟ್ಟು ಬರ್ತಾಯಿದ್ದೆ. ಈ ಸತಿ ಬೇಡಪ್ಪ, ನಾನೇ ತೊಗೊಂಬರ್ತೀನಿ ದೊಡ್ಡಮ್ಮ, ಯಾವಾಗಲೂ ನೀವೇ ಕೊಟ್ಟು ಅವ್ರ ದೊಡ್ಡಮ್ಮನೇ ಕೊಡೋದು, ವಾಪಸ್ ಅವರಿಗೆ ನಾನು ಕೊಡೋದು, ಹಾಗಾಗ್ತಿತ್ತು, ಅದು ಸರಿಯಾಗಲ್ಲ ಅಂತ ಅಂದ್ಕೊಂಡು ಈ ಸತಿ ನಾನೇ ಬೆಂಗಳೂರಿಂದ ಏನೇನು ನಂಗೆ ಕೊಡೋಕೆ ಆಸೆ ಇದೆ ನನ್ನ ಕೈಲಾದಷ್ಟು ತಗೊಂಡು ದೊಡ್ಡಮ್ಮಗೆ ಕೊಟ್ಟೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ಅತ್ತೆ ಕೂಡ ಪೂಜೆ ಮಾಡಿದಾಗ ಬಾಗಿಣ ಕೊಡ್ತಾರಲ್ವ, ಅತ್ತೆ ಲೆಕ್ಕದ್ದು ದೊಡ್ಡಮ್ಮಗೆ ಕೊಡೋಕ್ಕೆ ಹೇಳಿದರು, ಅದನ್ನು ಅವ್ರ ಲೆಕ್ಕದ್ದು ಕೊಟ್ಟೆ. ಅಮ್ಮಗೂ ಕೊಡ್ತೀನಿ, ಅಮ್ಮಗೂ ಕೊಟ್ಟಾಯಿತು. ನಮಸ್ಕಾರ ಎಲ್ಲ ತೊಗೊಂಡು ಇವಾಗ ಐಶುಗೂ ನಮ್ಮ ದೊಡ್ಡಮ್ಮ ಕೊಡ್ತಾ ಇದ್ದಾರೆ. ಯಾವಾಗಲೂ ನಮ್ಮ ಐಶುಗೆ ಹೋದಾಗಲೆಲ್ಲ ಬಟ್ಟೆ ಕೊಡೋದು, ಬೆಳ್ಳಿ ಸರ ಕೊಡಿಸೋದು, ದುಡ್ಡು ಕೊಡೋದು, ಇದು ಮಾಡ್ತಾನೇ ಇರ್ತಾರೆ. ಬೇಡ ಅಂದರೂ ಕೇಳಲ್ಲ. ಈ ಸತಿನೂ ಒಳ್ಳೆ ದುಡ್ಡು ಕೊಟ್ಟರು. ಮತ್ತು ಹಬ್ಬಕ್ಕೆ ಬಟ್ಟೆ ಕೊಡಿಸಿದ್ದಾರೆ. ನನ್ನ ಬರ್ಡೇಗೆ ಅಕ್ಕ ಮತ್ತು ದೊಡ್ಡಮ್ಮ ಬಟ್ಟೆ, ಹಬ್ಬಕ್ಕೆ ಬಟ್ಟೆ ಎಲ್ಲ ಕೊಡಿಸಿದ್ದಾರೆ. ಪ್ರತಿ ಸತಿ ಅವ್ರು ಕೊಡಿಸ್ತಾನೇ ಇರ್ತಾರೆ ನಮಗೆ. ಇದು ನೋಡಿ, ದೊಡ್ಡಮ್ಮನೇ ಕೊಡಿಸಿದ್ದು, ಎಷ್ಟು ಚೆನ್ನಾಗಿದೆ ಅಲ್ಲ ಬಟ್ಟೆ. ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ತಿಂಡಿಗೆ ಬಂದ್ವಿ. ಚಿಕ್ಕಪ್ಪ ಮಾಡಿದ್ದು ತಿಂಡಿ ಉಪ್ಪಿಟ್ಟು.
ಬೇಗ ಆಗೋದು ಇದೆ ಅಲ್ವಾ, ಮತ್ತು ಆರಾಮಾಗತ್ತೆ. ಹಾಗಾಗಿ ಉಪ್ಪಿಟ್ಟು ತಿಂತಾ ಇದ್ವಿ. ಸೊ ಐಶು ಅಪೋಸಿಟ್ ಅವಳದಿಬ್ಬರು ಫೇವ್ರೆಟ್ ಮಾವಗಳು ಕೂತಿದ್ರು, ಕಾರ್ತಿ ಮಾವ ಮತ್ತು ಸಾಗರ್ ಮಾವ. ಅವರಿಗೆ ಮಂಗನ ವೇಷ ಮಾಡ್ತಾ ಇದ್ದಾಳೆ. ಅವ್ರು ಯಾವ ಥರ ಮಾಡ್ತಾರೆ ಅದೇ ಥರ ಮಾಡೋದು. ಒಂಥರ ಚೆನ್ನಾಗಿತ್ತು ಕ್ಲಿಪ್ಪಿಂಗು. ಅದಕ್ಕೆ ಅದನ್ನು ಶೇರ್ ಮಾಡಿ ತಿಂಡಿ ಎಲ್ಲ ತಿಂದು ನಾವೇ ದೊಡ್ಡ ಎಲ್ಲ ಕೆಲಸ ಮಾಡೋರ ಥರ ಮೂರು ಜನ ಕೂತ್ಕೊಂಡು ಏನೋ ಪತಂಗ ಹೊಡಿತಾ ಇದ್ದೀವಿ. ತುಂಬ ದಿನ ಆಗಿತ್ತಲ್ಲ ಸಿಗದೆ ಬೇರೆ. ಐಶು ಕೂಡ ಇದ್ಲು ನೋಡಿ, ಮಾವನ ಜೊತೆನೇ ಇದ್ದಾಳೆ. ಅವರಿಬ್ರದ್ದು ಒಂದು ಸ್ಪೆಷಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು.
ಬೆಸ್ಟ್ ಬೌಲರ್.
ತೋರ್ಸೋಣ.
ಭಯಂಕರ ವಿಕೆಟ್.
ಕೊಡು.
ಮರ್ಯಾದೆ ತೆಗಿತ.
ಏನಿಲ್ಲ. ಏನು?
ಬುಮ್ರಾ ಬಿಟ್ಟರೆ ನಾನೇ.
ಒಂದ್ ಕಾಲದಲ್ಲಿ ಇದೆಲ್ಲ ಸುರಿಮಳೆ ಇತ್ತು ಪ್ರಶಸ್ತಿ ಇದೆಲ್ಲ. ಯಕ್ಷಗಾನ, ಇದು ಕಬಡ್ಡಿ. ಅಮೃತದ್ಕೇನು ಕರೆದ್ರು, ಇವಾಗಲೇ ಬಾ ಬಾಗಿಣ ಕೊಡ್ತೀನಿ ಅಂತ ಅಂದರು. ಸೊ ಅವ್ರ ಮನೆದು ಗೌರಿ ಗಣೇಶ ನೋಡಿ ನಮಸ್ಕಾರ ಮಾಡಿಕೊಂಡು ಇವಾಗ ಬಾಗಿಣೆ ತಗೋತಿದ್ದೀನಿ. ಅಷ್ಟು ಬೇಗ ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟಿದ್ದೆ. ಅವರು ಒಂದು 5 ನಿಮಿಷ ಮುಂಚೆ ಕರೆದಿದ್ರೆ ಸೀರೆಲಿ ಇರ್ತಿದ್ದೆ. ಬಾಗಿಣ ತೊಗೋಬೇಕಾದ್ರೆ ಒಂಥರ ಸೀರೆಲಿದ್ದರೆ ಚಂದ ಅಲ್ವಾ, ಬಟ್ ಏನು ಮಾಡೋದು, ಅವರು ಇವಾಗ ಒಂದು 2 ವರ್ಷದಿಂದ ನನಗೆ ಕೊಡ್ತಾಯಿದ್ದಾರೆ. ನಂಗೆ ಬಾಗಿಣ ಕೊಡೋಕ್ಕೆ ಮತ್ತು ತೊಗೊಳಕ್ಕೆ ಎರಡೂ ಇಷ್ಟ. ಒಂಥರ ಪಾಸಿಟಿವ್ ವೈಬ್ ಬರುತ್ತೆ. ಸೊ ಖುಷಿಯಿಂದನೇ ತೊಗೋತೀನಿ, ಅವರು ಖುಷಿಯಿಂದನೇ ಕೊಡ್ತಾರೆ. ಸೊ ಅಲ್ಲಿ ಬಾಗಿಣ ಎಲ್ಲ ತೊಗೊಂಬಂದು ಮನೆಗೆ ಬಂದ್ವಿ. ಮನೇಲಿ ಇವತ್ತು ಊಟ ಅನ್ನ ಏನಿರಲ್ಲ, ಕಡುಬು ಮಾಡಿರ್ತಾರೆ, ಪಾಯಸ ಮತ್ತು ಮೊಸರನ್ನ, ತುಪ್ಪದನ್ನ ಆ ಥರದ್ದೆಲ್ಲ ಮಾಡಿರ್ತಾರೆ. ಸಿಹಿ ಪಲ್ಯ, ಚಟ್ನಿ, ಸಾಂಬಾರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಚಟ್ನಿ ಮತ್ತು ಸಾಂಬಾರು ದೊಡ್ಡಮ್ಮ. ಸೊ ನಾನು ಇದ್ದಿದ್ದು ಒಂದೇ ದಿನ ನೋಡಿ, ನಮ್ಮ ದೊಡ್ಡಮ್ಮ ಎಷ್ಟು ದೊಡ್ಡ ಲಗೇಜ್ ಕೊಟ್ಟಿದ್ದಾರೆ ಅಂತ. ಇನ್ನೆಲ್ಲರೂ 10-15 ದಿನ ಇದ್ದರೆ ಲಗೇಜ್ ಎಷ್ಟಾಗುತ್ತೆ ನೀವೇ ಯೋಚನೆ ಮಾಡಿ. ಸಿಕ್ಕಾಪಟ್ಟೆ ಲಗೇಜು. ಈ ವರ್ಷದ ಗೌರಿ ಗಣೇಶ ಹಬ್ಬನೂ ಇಲ್ಲಿಗೆ ಮುಕ್ತಾಯವಾಗಿದೆ. ಇನ್ನೇನು ವಿಸರ್ಜನೆ ಮಾಡಬೇಕಷ್ಟೆ. ಅಷ್ಟರೊಳಗೆ ಒಂದು ಕ್ಲಿಪ್ಪಿಂಗ್ನ ತಗೊಳ್ಳೋಣ ಅಂತ ಹೇಳಿಬಿಟ್ಟು ತಗೋತಾ ಇದ್ದೆ. ಇಲ್ಲಿಂದ ಡೈರೆಕ್ಟು ನನ್ನ ಹಸ್ಬೆಂಡ್ ಮನೆಗೆ ಹೋಗಬೇಕಿತ್ತು. ಹಾಗಾಗಿ ನಮ್ಮ ದೊಡ್ಡಪ್ಪ ಬೇಗ ಪೂಜೆ ಸ್ಟಾರ್ಟ್ ಮಾಡಿದರು. ಒಂದು 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು, 6:30 ಹಾಗೆ ವಿಸರ್ಜನೆ ಮಾಡಿದ್ವಿ. ರಾತ್ರಿ ಏನು ಭಟ್ರೇನು ಬರಲ್ಲ, ನಮ್ಮ ದೊಡ್ಡಪ್ಪನೇ ಪೂಜೆ ಮಾಡಿ ಹಣ್ಕಾಯಿ ಎಲ್ಲ ಮಾಡಿ ಗೌರಿ ಗಣೇಶನ ವಿಸರ್ಜನೆ ಮಾಡ್ತೀವಿ. ಅದು ಯಾವ ಥರ ಮಾಡ್ತೀವಿ ಅನ್ನೋದು ಇವಾಗ ನೀವು ನೋಡ್ಕೊ ಬರಬಹುದು.
ಗೋವಿಂದ.
ಕರ್ಕೊಂಡು ಹೋಗೋದು.
ಹೊಡಿಬೇಡಿ.
ಗೋವಿಂದ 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 ಗೋವಿಂದ.
ಗೋವಿಂದ ಹೇಳು.
ಮತ್ತು ದೇವ್ರಿಗೆ ಚಿನ್ನ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ನಾವು ಹಾಕ್ಕೋಬೇಕಲ್ಲ. ದೊಡ್ಡಪ್ಪನ ಸರ ಐಶುಗೆ ಕೊಟ್ಟರು, ಅಕ್ಕನ ಸರ ನಾನು ಹಾಕ್ಕೊಂಡೆ, ನನ್ನ ಸರನೂ ಐಶುಗೆ ಹಾಕಿದೆ. ಸೊ ಈ ಥರ ಎಲ್ಲರೂ ಒಂದೊಂದು ಸರ ಎಲ್ಲ ಹಾಕ್ಕೊಬಿಟ್ಟು ಇವಾಗ ವಿಸರ್ಜನೆಗೆಲ್ಲ ರೆಡಿ ಮಾಡಿ ಗೋವಿಂದ ಗೋವಿಂದ ಅಂದ್ಬಿಟ್ಟು ಇವಾಗ ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಅಲ್ಲ, ಹಾಗಾಗಿ ಅಂಗಳದಲ್ಲಿ ತುಳಸಿ ಕಟ್ಟೆ ಇರುತ್ತಲ್ಲ, ಅಲ್ಲಿ ಇದು ಗಣಪತಿನ ವಿಸರ್ಜನೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮನೆ ಪಕ್ಕ ಒಂದು ಜಾಗ ಇದೆ, ಅಲ್ಲಿ ವಿಸರ್ಜನೆ ಮಾಡೋಣ ಅಂತ ರೆಡಿ ಆದ್ವಿ. ಅಂದರೆ ಮಳೆ ಬಂದರೂ ಅಲ್ಲಿ ನೆನೆಯಲ್ಲ ನಾವು. ಮತ್ತೇನು ಗೊತ್ತಾ, ಹೆವೀ ಜಾರ್ಕೆ, ಇದು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಸ್ಲೋ ಆಗಿ ಬರ್ತೀವಿ. ತುಂಬ ಅಂದರೆ ತುಂಬ ಜಾರುತ್ತೆ, ಎಷ್ಟು ನಿಧಾನ ಬಂದರೂ ಸಾಕಾಗಲ್ಲ. ಮಲೆನಾಡು ಕೆಸರು ಮಾತ್ರ ಹೆವಿ, ಮಳೆ ಮಾತ್ರ ಜಾಸ್ತಿ, ಸಿಕ್ಕಾಪಟ್ಟೆ ಜಾರಕೆ ಹಳ್ಳಿ ಮನೆ ಕಡೆ. ಮತ್ತು ನೋಡಿ, ಎಲ್ಲಿ ಹೋದರೂ ನಮ್ಮ ಅಣ್ಣನ ಜೊತೆ ಇರ್ತಾಯಿದ್ಲು. ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಅಲ್ಲಿ ದೇವ್ರ ಮನೇಲೂ ಒಂದು ಸತಿ ಪೂಜೆ ಎಲ್ಲ ಮಾಡ್ಕೊಬರ್ತಾರೆ, ಇಲ್ಲಿ ಬಂದಮೇಲೂ ಸೇಮ್ ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಎಲ್ಲ, ನೈವೇದ್ಯ ಅಂದರೆ ಹಣ್ಕಾಯಿ ನೈವೇದ್ಯ ಎಲ್ಲ ಮಾಡ್ತಾರೆ. ಅಷ್ಟೊತ್ತಿಗೆ ನಮ್ಮದೇನೋ ಪಟ್ಟಂಗ ಹೊಡಿತಾ ಇದ್ವಿ.
ಕೂರ್ಸು ಅಂತ.
ಬಟ್ಟೆ ತಿನ್.
ಅದು ಕೂಸು ಮುಳುಗ್ತಿದೆ.
ಐಶುಗೆ ಮಾತ್ರ ಅಲ್ಲಿ ಮಣ್ಣಲ್ಲಿ ಆಟ ಆಡೋದೇ ಒಂದು ಭಾರಿ ಖುಷಿಯಾಗಿತ್ತು. ಮತ್ತು ಪೂಜೆ ಇಂಟ್ರೆಸ್ಟ್ ಅಲ್ಲ, ಅಜ್ಜ ಯಾವ ಥರ ಮಾಡ್ತಾರೆ ಅಂತ ಅಜ್ಜ ಅಜ್ಜ ಅಂತ ಅಂದ್ಬಿಟ್ಟು ಅಜ್ಜನ ಜೊತೆ ಮಾತಾಡ್ತಾಯಿದ್ಲು. ಅವರು ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದರು ನಮ್ಮ ದೊಡ್ಡಪ್ಪ.
ಗೋವಿಂದ
ಇವಳು ನೆಕ್ಲೆಸ್ ಅಲ್ಲಿ ಸಿಕ್ತಿಲ್ಲ
ಗೋವಿಂದ
ಅಲ್ಲಿ ನೆಕ್ಲೆಸ್.
ಮನೆ ಹತ್ರ.
ಗೋ ಮಮ ಅಲ್ಲ, ಗೋವಿಂದ
ಇಲ್ಲ.
ಇನ್ನೊಂದಿತ್ತು.
ಗೋವಿಂದ
ಗೋವಿಂದ.
ಗೋವಿಂದ.
ಒಂಚೂರು ನೀನೇ ನೀರ್ ಹಾಕಮ್ಮ.
ತಡಿ, ಮುಗಿಸ್ದೆ.
ಏ ಲುಂಗಿ ಅಲ್ಲ ಇವತ್ತು.
ಓ ಗೋವಿಂದ.
ಗೋವಿಂದ.
ಐಶು, ಇದು ಕಾಲ ಹತ್ರ ಇದು.
ಅದು ಅಡಿ. ಇವಳಿಗೆ ಹಾಕಿ, ಇನ್ನೊಂದ್ಸತಿ ಹಾಕಿ.
ಸಾಕು ಸಾಕೆ.
ಈಗ ಅವ್ರಿಗೆ ಒಂದು ಬಕೆಟ್ ಹಾಕ, ನಿಮಗೊಂದು ಬಕೆಟ್.
ಹಾ,
ಆಯ್ತಾ?
ಇಲ್ಲ ನೆಕ್ಲೆಸ್
ಇಲ್ಲ, ಇನ್ನೊಂದು ನೋಡ್ಬೇಕು.
ಇದೆಯಲ್ಲ ಸೈತೆ.
ಎಲ್ಲಿತ್ತು?
ಮತ್ತೆ ಇಷ್ಟೊತ್ತು ಹಾಂ, ಇವಾಗ ಹುಡ್ಕೊಂಬಂದ್ಯಾ?
ಇಷ್ಟೊತ್ತಂತ.
ಗ್ರೇಟ್ ಕಣ.
ಅಬ್ಬಾ, ನಮ್ದು ಸರಿ.
ಹಿಂದೆ ಎಲ್ಲೋ ಹೋಗ್ತದೆ.
ಆಯ್ತು.
ಹಾಂ,
ಒಣಕ್ಷಣೆ ಒಣಕ್ಷಣೆ ಒಣಕ್ಷಣೆ
ಏನದು?
ಇದು ಹಿಂಗೆ ಮಾಡಿ ಕರಿಮಣಿ ಕಟ್ಟಿ.
ನೋಡು ಗಣಪತಿ ನೋಡಲ್ಲಿ ಮುಳುಗಿರೋದು. ಅವಾಗ ಅದನ್ನ ಏನ್ ಎತ್ತಿಟ್ಕೊಳೋದಲ್ಲ, ಎತ್ತಿಟ್ಕೊಂಡು ಆಟ ಆಡಕ್ಕೆ
ಹಾಂ.
ಮಾರನೇ ದಿನಕ್ಕ.
ಕಾಲ್ ಇದು ಕೈಯೆಲ್ಲ ಮುರಿದೋಗಿರೋದು, ಅದನ್ನೇ ಅಲ್ಲಿಗೆ ಇಡೋದು.
ಇದು ಪ್ರಸಾದ ಅಂತ.
ಅದು ನಾಳೆಗಾಗಿ ಎಂತ.
ಆಯ್ತು.
ಹ್ಞೂ.
ಪ್ರಸಾದ ಅಂತ ಕಟ್ಕೊಳ್ಳ.
ಕಟ್ಕೊಂತೀನಿ.
16 ಹೇಳಿರು. ಅದನ್ನ ಕಟ್ಕೊಂಡು.
ಅಮ್ಮ ದೀಪ ತಗೊಂಡೋಗಿ ಬೈತಾರೆ.
ಹಂಗೆ ಅಮ್ಮಂಗೆ ಹಾಕು.
ಬೇಡ, ಅಪ್ಪಗಕ್ಕೋ ಅಪ್ಪಗಕ್ಕೋ, ನಂಗೆ ಹಾಕ್ಬೇಡ ಸಗರ್ಕಿ. ಅವಾಗೆಲ್ಲ ಗಣಪತಿನ ವಿಸರ್ಜನೆ ಮಾಡಿದ ತಕ್ಷಣ ನೀರು ತೊಕ್ಕೊಳ್ಳೋದು ಎಲ್ಲರೂ. ನಾವು ನಮ್ಮನೆಯಿಂದ ಮೂರು ಜನ, ಅಂಕಿತಾ, ಆರಾಧ್ಯ, ನಾವೆಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಈ ಸತಿ ಎಲ್ಲರಿಗೂ ಹುಷಾರಿಲ್ಲದ ಕಾರಣ ಈ ಥರ ಸಿಂಪಲಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಐಶುನೇ ನೀರು ಹಾಕ್ತಾಯಿದ್ಲು. ಇವತ್ತು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.